Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ಮಿಕ್ಸ್ ಸೊಪ್ಪುಗಳನ್ನ ಹಾಕ್ಬಿಟ್ಟು ಪಾಲಕ್ಕು ಮತ್ತು ಚಕ್ಕೋತ, ಮೆಂತ್ಯ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಇಷ್ಟನ್ನು ಹಾಕ್ಬಿಟ್ಟು ಮತ್ತು ಪಾಲಕ್ ಸೊಪ್ಪು ನಾನೊಂದು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ತೊಗರಿಬೇಳೆ ಮತ್ತು ಒಂದು ಸ್ವಲ್ಪ ಒಂದು ಹಿಡಿಯುವಷ್ಟು ಹೆಸರುಬೇಳೆ ನಾನು ನೆನೆಸಿಟ್ಕೊಂಡಿದ್ದೆ. ವಾಶ್ ಮಾಡಿಬಿಟ್ಟು ಎರಡು ಮೂರು ಸರಿ ಇವಾಗ ಅರಿಶಿನ ಪುಡಿ ಹಾಕ್ಕೊಂಡು ಮತ್ತು ಹುಣಸೆಹಣ್ಣು ನೆನೆಸಿರೋದನ್ನು ಸ್ವಲ್ಪ ರಸ ಹಾಕ್ಕೊಳ್ತಿದ್ದೀನಿ ನಾನು. ಇಲ್ಲ ನಿಮ್ಗೆ ಹುಣಸೆ ಹಣ್ಣು ಇಷ್ಟ ಇಲ್ಲ ಅಂದರೆ ನಾಟಿ ಟೊಮೊಟೊನೇ ಒಂದು ಐದಾರು ಹಾಕ್ಕೊಳ್ಳಿ. ಇಲ್ಲ ನಿಮ್ಗೆ ಏನು ಇಷ್ಟನೋ ಅದು ನಾಟಿ ಇಲ್ಲ ಫಾರಮ್ ಯಾವುದಾದ್ರೂ ಹಾಕ್ಕೊಳ್ಳಿ. ನಾನು ಹುಣಸೆ ಹಣ್ಣು ಹಾಕ್ಕೊಂಡ್ರೆ ಎರಡು ಚೆನ್ನಾಗಿರುತ್ತೆ ಅಂತ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊತಿದ್ದೀನಿ ಇವಾಗ. ಇವಾಗ ಹಸಿಮೆಣ್ಸಿನ್ಕಾಯಿ ಒಂದಾರು ಒಂದು ಐದಾರು ಹಸಿಮೆಣ್ಸಿನ್ಕಾಯಿ. ಬಟ್ ಈ ಸೊಪ್ಪಿನ ಸಾರಿಗೆ ಮಸೊಪ್ಪಿಗೆಲ್ಲ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿರುತ್ತೆ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ಮತ್ತು ಒಂದು ಐದಾರು ಟಾ ನಾಟಿ ಟೊಮೊಟೊಗಳ್ನ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟನ್ನು ಇವಾಗ ಒಂದು ಅರ್ಧ ಲೀಟ್ರ್ ನೀರನ್ನ ಹಾಕ್ಬಿಟ್ಟು ಅದು ಮುಳುಗೋಂಗೆ ಸ್ವಲ್ಪ ಅದಕ್ಕೆ ಒಂದು ಚೂರು ಮೇಲೆ ಎರಡು ವಿಸಲ್ನ ಬರ್ಸ್ಕೊಳ್ಳೋಣ ಫ್ರೆಂಡ್ಸ್. ತುಂಬ ಸ್ಮ್ಯಾಶ್ ಆಗಂಗೆ ಬೇಕಾದ್ರೆ ಒಂದು ಮೂರು ವಿಸಲ್ ಬೇಕಾದ್ರೂ ಬರ್ಸ್ಕೊಬೋದು. ನಾನು ಎರಡು ವಿಸಲ್ನ ಬರ್ಸ್ಕೊಳ್ತೀನಿ. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಸಲ್ ಬರ್ಸ್ಕೊಳ್ಳೋಣ. ತುಂಬಾ ಸೂಪರಾಗಿರುತ್ತೆ. ನೀವು ಇದು ಬೇಕಾದ್ರೆ ದೋಸೆ ತಿನ್ಬೋದು, ಇದರಲ್ಲಿ ಇಡ್ಲಿ ತಿನ್ಬೋದು, ಮತ್ತು ಮುದ್ದೆ ಅನ್ನಕ್ಕೆ ಸೂಪರಾಗಿರುತ್ತೆ. ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು, ಫೋರ್ ಇನ್ ಒನ್ ಅಂತಲೇ ಹೇಳ್ಬೋದು. ಓಕೆ ನೋಡಿ, ಇವಾಗ ಬೇಯಿಸಿದ್ದೀನಿ. ನೋಡಿ ಇವಾಗ ನೋಡ್ತಿರ್ಬೋದು ನೀವು, ಚೆನ್ನಾಗಿ ಬೆಂದಿದೆ. ಇವಾಗ ಸ್ವಲ್ಪ ನೀರನ್ನ ಹಾಕ್ಕೊಳ್ತೀನಿ, ಗಟ್ಟಿಯಾಗಿದೆ ತುಂಬ. ಒಂದು ಮುಕ್ಕಾಲು ಲೀಟ್ರ್ ನೀರು. ಸ್ವಲ್ಪ ಈಗ ಉಪ್ಪು ಹಾಕ್ಕೊಳ್ತೀನಿ, ಕಲ್ಲುಪ್ಪನ್ನು ರುಚಿಗೆ ತಕ್ಕಷ್ಟು. ನೋಡಿ ಒಂದು ಲೋಟ ನೀರು, ಆವಾಗಲೇ ಅರ್ಧ ಲೀಟ್ರ್ ಹಾಕಿದ್ನಲ್ವ, ಇವಾಗ ಒಂದು ಸ್ವಲ್ಪ ತುಂಬ ನೀರು ಬೇಕಂದರೆ ನೀವು ಒಂದೆರಡು ಲೋಟ ಹಾಕ್ಕೋಬೋದು. ನಾನು ಸ್ವಲ್ಪ ಗಟ್ಟಿಗೆ ಇರಲಿ ಅಂತೇಳ್ಬಿಟ್ಟು ಇವಾಗ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುದಿಯೋದಕ್ಕೆ ಒಂದು ಕಡೆ ಸೈಡಲ್ಲಿ ಇಟ್ಕೊತೀನಿ, ಒಂದು ಕಡೆ ಒಗ್ಗರಣೆ ಹಾಕ್ಕೊಳ್ತೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಯಾಕೆಂದರೆ ಸೊಪ್ಪನ್ನು ತಿನ್ನಲ್ಲ ಅನ್ನೋರು ಒಂದೇ ಸೊಪ್ಪನ್ನು ಮಾಡಿದ್ರೆ ಈಗ ಎಲ್ಲದು ಈಗ ಎಲ್ಲ ಸೊಪ್ಪನ್ನು ತಿಂದರೆ ನಮಗೆಲ್ಲದು ಒಂದೊಂದು ವಿಟಮಿನ್ಸು, ಕ್ಯಾಲ್ಸಿಯಮ್ಸ್ ಎಲ್ಲ ಸಿಗುತ್ತೆ ಇದರಲ್ಲಿ. ಓಕೆನಾ? ಮತ್ತು ಇನ್ನು ಸ್ವಲ್ಪ ಹುಳಿ ಕಡಿಮೆ ಅನ್ನಿಸ್ತು, ಅದಕ್ಕೆ ನಾನು ಸ್ವಲ್ಪ ಹುಳಿ ಹಾಕ್ತಾಯಿದ್ದೀನಿ. ಟೊಮೊಟೊ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಬೇಕಾದರೆ ನೀವು, ಇದು ಫೋರ್ ಇನ್ ಒನ್ ಅಂತ ಹೇಳ್ಬೋದು. ದೋಸೆ, ಇಡ್ಲಿಗೆ ಮತ್ತು ಅನ್ನ, ಮುದ್ದೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಇವಾಗ ಹುಳಿನ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊತೀನಿ ನಾನು. ಹುಳಿ ತುಂಬಾ ಎರಡನ್ನೂ ಬ್ಯಾಲೆನ್ಸ್ ಮಾಡುತ್ತೆ, ಟೊಮೊಟೊ ಮತ್ತು ಹುಳಿ ಎರಡನ್ನೂ ಹಾಕಿದ್ರೆ ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಆಗುತ್ತೆ, ಬಟ್ ರುಚಿ ಹೆಚ್ಚುತ್ತೆ ಫ್ರೆಂಡ್ಸ್. ಓಕೆ, ಹುಣಸೆಹಣ್ಣನ್ನು ಖಂಡಿತ ನೀವು ಯೂಸ್ ಮಾಡಿ, ಮಾಡ್ತಾಯಿಲ್ಲ ಅಂದರೆ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸನ್ನು ಮಾಡಿಬಿಟ್ಟು ನಾನು ಒಂದು ಕಡೆ ಕುದಿಯೋದಕ್ಕೆ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಒಂದು ಕಡೆ ಒಗ್ಗರಣೆಗೆ ಹಾಕ್ಕೊತೀನಿ. ಎಣ್ಣೆ ಇವಾಗ ನಾನು ಸ್ವಲ್ಪ ಫ್ರೈ ಮಾಡಿದ್ರೆ ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ಇದೇನಪ್ಪ ಗಲೀಜು ಅಂದ್ಕೊಬೇಡ್ರಿ, ಅದರೊಳಗಡೆ ಅದು ಬಿದ್ದಿತ್ತು. ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ ಮತ್ತು ಸ್ವಲ್ಪ ಜೀರಿಗೆ. ಇವಾಗ ಎಣ್ಣೆ ಕಾದ ನಂತರ ಹಾಕ್ಕೊಳ್ಳಿ, ಚಟಪಟ ಅಂತ ಅದೆರಡು ಸಿಡಿಬೇಕು. ಅದಾದ ನಂತರ ನಾನು ಒಂದು ಹತ್ತು ಬೆಳ್ಳುಳ್ಳಿ ಹೆಸರುಳ್ಳಿನ ಕೆಜ್ಜಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಇದು ಒಂದು ಒಳ್ಳೆ ಫ್ಲೇವರ್ ಸಿಗುತ್ತೆ, ಸೂಪರಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಈ ಥರ ನೀವು. ಮತ್ತು ಎರಡು ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡು ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಮತ್ತು ಇನ್ನೂ ಒಂದು ಈರುಳ್ಳಿನ ನಾನು ಇವಾಗ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಮತ್ತು ಒಂದು ಹತ್ತು ಎಸಳು ಕರಿಬೇವು ಚೆನ್ನಾಗಿ ಮಿಕ್ಸನ್ನು ಮಾಡ್ಕೋಬೇಕಾಗತ್ತೆ. ಆಮೇಲೆ ಸ್ವಲ್ಪ ಇಂಗು, ಇಂಗುನ ಖಂಡಿತ ನೀವು ಹಾಕ್ಕೊಳ್ಳಿ ಫ್ರೆಂಡ್ಸ್, ಏಕೆಂದರೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ವ, ಆದ್ದರಿಂದ ಬಟ್ ಫ್ಲೇವರನ್ನು ಸೂಪರಾಗಿರುತ್ತೆ ನಮಗೆ, ಓಕೆನಾ. ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಂಬಿಟ್ಟು ಒಗ್ಗರಣೆನ ಹಾಕ್ಬಿಟ್ರೆ ಮಿಕ್ಸ್ ಸೊಪ್ಪಿನ ಸಾಂಬಾರು ಮಸ್ ಮಸೊಪ್ಪು ರೆಡಿ, ಓಕೆನಾ. ನೀವು ಒಂದ್ಸರಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ನೋಡ್ತಾಯಿದ್ರೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಹಾಲಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವಿಡಿಯೋನ ಫಸ್ಟು ನೀವೇ ನೋಡ್ಬೋದು, ಓಕೆನಾ. ಪ್ಲೀಸ್ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಿದ್ರೆ ವೀಡಿಯೋನ ನೋಡಿ ಕಮೆಂಟಲ್ಲಿ ತಿಳಿಸಿ ನನಗೆ ಹೇಗೆ ಬಂತು ಅಂತ. ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನೋಡಿ ಫೈನಲಾಗಿ ಆಯಿತು. ಇವಾಗ ಸೂಪರಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ ಖಂಡಿತ, ಓಕೆನಾ. ಈಗ ಒಂದೇ ಥರ ಪಾಲಕ್ ಸೊಪ್ಪು ಈ ಥರ ಹಾಕಿ ಹಾಕಿ ಮೆಂತ್ಯ ಸೊಪ್ಪು ಮಾಡ್ತೀರಲ್ವ, ಈ ಥರ ಮಿಕ್ಸನ್ನು ಹಾಕಿ ಮಾಡೋದ್ರಿಂದ ಎಲ್ಲ ನಮಗೆ ಪ್ರೋಟೀನ್ಸ್ಗಳು ತುಂಬಾ ಸಿಗುತ್ತೆ ಹೇರಳವಾಗಿ. ಇದರಲ್ಲಿ ನಮಗೆ ಮಂಡಿ ನೋವು ಅದಕ್ಕೆಲ್ಲದಕ್ಕೂ ತುಂಬಾ ಒಳ್ಳೆಯದು. ಸೊಪ್ಪುಗಳ ಜಾಸ್ತಿ ತಿನ್ನಿ ಅಂತ ಹೇಳ್ತಾರಲ್ವ ಡಾಕ್ಟರ್ಸ್ ಎಲ್ಲ, ಆಫ್ಟರ್ ತರ್ಟಿ ಇಯರ್ಸ್ ಆದಮೇಲೆ ಖಂಡಿತ ಈ ಥರ ನೀವು ಮಾಡಿ ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. Thank you friends.